ನಾವು ಒಂದು ಅವರ್ ಬಿಟ್ಟು ಅವನು ಇರ್ತಿರ್ಲಿಲ್ಲ. ಒಬ್ಬ ಒಬ್ಬ ಮಗನ್ ಸಾಕೊಂಡಿದ್ದೀನಿ. 22 ವರ್ಷ ಅವನಿಗೆ ತುತ್ತು ಕೊಟ್ಟು ಸಾಕಿ ಇವತ್ತು ನಿಮ್ಮ ಒಂದು ಧೋರಣೆಯಿಂದ ಇಲ್ಲಿ ಬೀದಿನಲ್ಲಿ ಹೆಣ ಆಗಕ್ಕೆ ಮಾಡ್ಬಿಟ್ಟೆ. ನನಗೆ ಹೇಳ್ದೆ ಕೇಳ್ದೆ ಬಂದಿದ್ದೆ. ದಯವಿಟ್ಟು ಅವನನ್ನ ಇವಾಗನೇ ನನಗೊಂದ್ಸಲ ಮಾಡಿ ಕಳಿಸ್ಕೊಡಿ. ಆಗದ್ ಆಗೋಗ್ಬಿಟ್ಟಿದ್ದೆ. ಬರೋದು ಹೋಗೋದು ನಿಮ್ಗೆ ಎಷ್ಟು ಕೋಟಿ ಜನಗಳಿದ್ದಾರೆ, ನನಗಾಗಲ್ಲ. ನನಗೆ ಕಳಿಸ್ಕೊಡಿ, ಕಳಿಸ್ಕೊಡಿ.
ಬರ್ದೆ ಸರ್, ಸ್ವಲ್ಪ ಪಕ್ಕಕ್ಕೆ. ರಾಜಪ್ಪ, ಸ್ವಲ್ಪ ಹಿಂದಕ್ಕೆ ಹೋಗಿ ರಾಜಪ್ಪ. ಜಾಗ ಬಿಡಿ.
ನಾವು ಒಂದು ಅವರ್ ಬಿಟ್ಟು ಅವನು ಇರ್ತಿರ್ಲಿಲ್ಲ. ಒಬ್ಬ ಒಬ್ಬ ಮಗನ್ ಸಾಕೊಂಡಿದ್ದೀನಿ. 22 ವರ್ಷ ಅವನಿಗೆ ತುತ್ತು ಕೊಟ್ಟು ಸಾಕಿ ಇವತ್ತು ನಿಮ್ಮ ಒಂದು ಧೋರಣೆಯಿಂದ ಇಲ್ಲಿ ಬೀದಿನಲ್ಲಿ ಹೆಣ ಆಗಕ್ಕೆ ಮಾಡ್ಬಿಟ್ಟೆ. ನನಗೆ ಹೇಳ್ದೆ ಕೇಳ್ದೆ ಬಂದಿದ್ದೆ. ದಯವಿಟ್ಟು ಅವನನ್ನ ಇವಾಗನೇ ನನಗೊಂದ್ಸಲ ಮಾಡಿ ಕಳಿಸ್ಕೊಡಿ. ಆಗದ್ ಆಗೋಗ್ಬಿಟ್ಟಿದ್ದೆ. ಬರೋದು ಹೋಗೋದು ನಿಮ್ಗೆ ಎಷ್ಟು ಕೋಟಿ ಜನಗಳಿದ್ದಾರೆ, ನನಗಾಗಲ್ಲ. ನನಗೆ ಕಳಿಸ್ಕೊಡಿ, ಕಳಿಸ್ಕೊಡಿ.
ಬರ್ದೆ ಸರ್, ಸ್ವಲ್ಪ ಪಕ್ಕಕ್ಕೆ. ರಾಜಪ್ಪ, ಸ್ವಲ್ಪ ಹಿಂದಕ್ಕೆ ಹೋಗಿ ರಾಜಪ್ಪ. ಜಾಗ ಬಿಡಿ.